Ram Siya Ram Siya Ram Jai Jai Ram.
ಜೈ ಶ್ರೀರಾಮ್. ಶ್ರೀಮದ್ ವಾಲ್ಮೀಕಿ ರಾಮಾಯಣಾಂತರ್ಗತ ಸುಂದರಕಾಂಡ 68 ಸರ್ಗಗಳ ಸಂಪೂರ್ಣ ಆವೃತ್ತಿ. ಶ್ರೀಮದ್ ರಾಮಾಯಣವು ಸತ್ಯಂ ಶಿವಂ ಸೌಂದರ್ಯಗಳ ಸಾಕಾರ ರೂಪಗಳಿಂದ ಸಂಪನ್ನನಾಗಿದ್ದ ಮಹರ್ಷಿ ಕವಿಬ್ರಹ್ಮ ವಾಲ್ಮೀಕಿಯಿಂದ ರಚಿಸಲ್ಪಟ್ಟ ಆದಿಕಾವ್ಯ. ರಾಮಾಯಣಂ ವೇದಸಮಂ ಪವಿತ್ರಂ ಎಂಬಂತೆ ರಾಮಾಯಣ ಮಹಾಕಾವ್ಯವು ವೇದದಷ್ಟೇ ಘನತೆಯುಳ್ಳದ್ದು ಹಾಗೂ ಪರಮ ಪವಿತ್ರವಾದುದು. ಇದು ಸನಾತನ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವ ಸರ್ವೋತ್ಕೃಷ್ಟವಾದ ಆರ್ಷಕಾವ್ಯ. ಸಂಸ್ಕೃತಿ, ಸಮಾಜ, ರಾಜನೀತಿ, ಮಾನವ ಧರ್ಮ, ಪರಮಾರ್ಥ, ತತ್ವ ಚಿಂತನೆ ಇತ್ಯಾದಿಯಾಗಿ ಜೀವನದ ಸರ್ವಕ್ಷೇತ್ರಗಳನ್ನು ಪ್ರತಿನಿಧಿಸುವ ಸರ್ವಶ್ರೇಷ್ಠವಾದ ಗ್ರಂಥವೊಂದು ಇರುವುದಾದರೆ ಅದು ರಾಮಾಯಣವೊಂದೇ ಎನ್ನುವುದು ಸರ್ವಸಮ್ಮತ, ಸಕಲ ವಿದಿತ. ಈ ರಾಮಾಯಣದ ಕಥಾನಾಯಕ ಪರಬ್ರಹ್ಮ ಪರಮಾತ್ಮನಾದ ಶ್ರೀರಾಮಚಂದ್ರನೆಡೆಗೆ ಕರೆದೊಯ್ಯುವ ಕಥೆಯೇ ರಾಮಾಯಣ. ಆದರೆ ನಾವು ಆ ರಾಮನೆಡೆಗೆ ಸಾಗಬೇಕಾದರೆ ಈ ಕಾವ್ಯದಲ್ಲಿ ಪರಮೋನ್ನತ ಪಾತ್ರವಾದ ಶ್ರೀ ಆಂಜನೇಯನ ಮಾರ್ಗದರ್ಶನದಲ್ಲೇ ಮುಂದುವರಿಯಬೇಕು. ಮಾರುತಿಯ ದಾಸನಾಗದೆ ಪರಮಾತ್ಮನಾದ ಶ್ರೀರಾಮನು ದೊರಕಲಾರನು. ಇಂತಹ ಶ್ರೀಮದ್ ರಾಮಾಯಣವೆಂಬ ಮಹಾವಟವೃಕ್ಷದ ಒಂದು ವಿಶಿಷ್ಟವಾದ ಲೀಲಾವೈಭವಗಳ ಸಮ್ಮಿಲನವೇ ಸುಂದರಕಾಂಡವು. ಸುಂದರಕಾಂಡವು ಸೌಂದರ್ಯ ರಸವನ್ನೇ ಎರಕ ಹೊಯ್ದು ಒಂದು ಮಹಾಪುತ್ತಳಿ. ವಾಲ್ಮೀಕಿ ಮಹರ್ಷಿಗಳು ಈ ಐದನೆಯ ಕಾಂಡಕ್ಕೆ ಸುಂದರಕಾಂಡವೆಂದು ಹೆಸರಿಸಿದ್ದಾರೆ. ಅಪ್ರತಿಮ ಪ್ರತಿಭಾಶಾಲಿಗಳಾಗಿದ್ದ ಅವರು ಕಥಾದೃಷ್ಟಿಯಿಂದ ಲಂಕಾಕಾಂಡವೆಂದೋ ಇಲ್ಲವೇ ಹನುಮತ್ಕಾಂಡವೆಂದೋ ಕರೆಯಬಹುದಾಗಿತ್ತು. ಇದು ನಡೆದುದು ಲಂಕೆಯಲ್ಲಿ. ಈ ಕಥಾಪ್ರಸಂಗದುದ್ದಕ್ಕೂ ಆಂಜನೇಯನ ಅಪಾರ ಮಹಿಮೆ ಹಾಗೂ ವಿಜಯ ಪರಂಪರೆಯ ಸಂತೋಷವನ್ನು ಕಾಣುತ್ತೇವೆ. ಹಾಗಾಗಿ ಹನುಮತ್ಕಾಂಡವೆಂದು ನಿಸ್ಸಂಕೋಚವಾಗಿ ಕರೆಯಬಹುದಾಗಿತ್ತು. ಆದರೆ ಹಾಗೆ ಕರೆದರೆ ದಾಸಶ್ರೇಷ್ಠನಾದ ಹನುಮಂತನಿಗೆ ಸರಿದೂಗಲಾರದೆಂದು ಕವಿಯು ಸುಂದರ ಕಾಂಡವೆಂದು ಕರೆದರು. ಏಕೆಂದರೆ ಈ ಕಾಂಡವು ಸೌಂದರ್ಯ ರಾಶಿಯೆಂಬ ಅಷ್ಟೈಶ್ವರ್ಯದ ಒಂದು ನಿಧಿ ಇದ್ದಂತೆ. ಇದರಲ್ಲಿರುವ ಪ್ರತಿಯೊಂದು ಅಂಶವೂ ಸುಂದರ. ಸುಂದರ ಕಾಂಡವು ಸುಂದರನನ್ನೇ ನಾಯಕನನ್ನಾಗಿ ಹೊಂದಿರುವ ಕಾಂಡ. ಹಾಗಾದರೆ ಯಾರು ಆ ಸುಂದರ? ಕಪಿಶ್ರೇಷ್ಠನಾದ ಆಂಜನೇಯನೇ ಆ ಸುಂದರ. ಮಾರುತಿಯ ರೂಪ, ಗುಣ, ಶೀಲ, ಇಂದ್ರಿಯ ನಿಗ್ರಹ, ಕಾರ್ಯಸಾಧನೆಯ ಛಲ ಎಲ್ಲವೂ ಅತಿ ಮನೋಹರ, ಅತ್ಯಂತ ಸುಂದರ. ಅವನ ಬಾಹ್ಯ ಸೌಂದರ್ಯದ ಜೊತೆ ಜೊತೆಗೆ ಅವನ ಆಂತರಿಕ ಗುಣಸಮೂಹಗಳು ಸೌಂದರ್ಯದ ಒಂದು ಮಹೋನ್ನತವಾದ ಹಿಮಪರ್ವತದಂತೆ.
ಅದಷ್ಟೇ ಅಲ್ಲದೆ ದಾಸ ಸಾಹಿತ್ಯದಲ್ಲಿ ಶ್ರೀ ಪುರಂದರ ದಾಸರಾದಿಯಾಗಿ ಸಕಲ ದಾಸರೇಣ್ಯರೂ ಮಾರುತಿಯ ರೂಪ, ಗುಣ, ಮಹಿಮೆ ಇತ್ಯಾದಿಗಳನ್ನು ಹಾಡಿ ಹೊಗಳಿದ್ದಾರೆ. ತರುಣಾದಿತ್ಯನಂತೆ ಕಾಂತಿಯುಕ್ತವಾದ ವದನಾರವಿಂದ, ಏಕತ್ರವಾಗಿ ಉದಯವಾದ ಚಂದ್ರಾರ್ಕರಂತೆಯೂ, ಗಿರಿಶಿಖರಗಳಲ್ಲಿರುವ ಅಗ್ನಿಜ್ವಾಲೆಗಳಂತೆಯೂ, ವಿಶಾಲವಾದ ಕಮಲ ಪತ್ರಗಳಂತೆ ಪ್ರಕಾಶಿಸುತ್ತಿರುವ ನಯನಗಳು, ತೊಂಡೆಯ ಹಣ್ಣಿನಂತೆ ಬೆಳಗುತ್ತಿರುವ ತುಟಿಗಳು, ಹೀಗೆ ಅವನ ಸಂಪೂರ್ಣ ಶರೀರವೇ ಕಡು ಚೆಲುವಾದ ಸ್ವರ್ಣ ಪರ್ವತದಂತೆ. ಆಂಜನೇಯನು ತೋಳುಗಳೆರಡನ್ನು ಚಾಚಿಕೊಂಡು ಮಹಾಸಮುದ್ರವನ್ನು ದಾಟುವಾಗಲಂತಲೂ ಆತನ ಬೃಹದಾಕಾರದ ಶರೀರವು ರೆಕ್ಕೆಗಳನ್ನು ಹೊಂದಿದ್ದ ಮಹಾಪರ್ವತವೋ ಎಂಬಂತೆ ಕಂಡುಬರುತ್ತಿತ್ತು. ಆಂಜನೇಯನು ಆಗ ಆಗಸದಲ್ಲಿ ಮಿಂಚಿನ ಸಮೂಹಗಳಿಂದ ಯುಕ್ತವಾದ ಮೇಘದಂತೆ ರಾರಾಜಿಸುತ್ತಿದ್ದನು. ಅವನ ಎರಡು ತೋಳುಗಳು ಪರ್ವತದ ಶಿಖರಗಳಿಂದ ಹೊರಬಂದಿರುವ ಐದು ಹೆಡೆಗಳ ಸರ್ಪಗಳಂತೆ ಗೋಚರಿಸುತ್ತಿದ್ದವು. ಬಾಲವು ಗರುಡನು ರಭಸದಿಂದ ಗಗನದಲ್ಲಿ ಒಯ್ಯುತ್ತಿರುವ ಸರ್ಪದಂತೆಯೂ ಹಾಗೂ ಆಕಾಶದಲ್ಲಿ ಎತ್ತಿ ಹಿಡಿದ ಇಂದ್ರನ ಧ್ವಜದಂತೆಯೂ ಪ್ರಕಾಶಿಸುತ್ತಿತ್ತು. ತನ್ನ ವಾಕ್ಪಟುತ್ವದಿಂದ ಪ್ರಥಮ ಸಂದರ್ಶನದಲ್ಲೇ ಶ್ರೀರಾಮನ ಮನಸ್ಸೂರೆಗೊಂಡವನು ಆ ಮಾರುತಿ. ಸೀತಾದೇವಿಗೆ ಶ್ರೀರಾಮನ ವಾರ್ತೆಯನ್ನು ತಿಳಿಸಿ ನಂಬಿಕೆಯನ್ನುಂಟು ಮಾಡಿ ಆಕೆಗೆ ಸಾಂತ್ವನ ಹೇಳುವಾಗ ರಾಕ್ಷಸರಿಗೆ ಹಾಗೂ ಲಂಕಾಧಿಪತಿಯಾದ ರಾಕ್ಷಸೇಂದ್ರ ರಾವಣನಿಗೆ ಬುದ್ಧಿಮಾತು ಮತ್ತು ಮುಂಬರುವ ಯುದ್ಧದ ಎಚ್ಚರಿಕೆಯ ಗಂಟೆಗಳನ್ನು ಬಾರಿಸಿ ಹೇಳುವ ಹಿತೋಪದೇಶಗಳ ನುಡಿಗಳು, ಶ್ರೀರಾಮನಿಗೆ ಜಾನಕಿಯ ಸಂದೇಶವನ್ನು ತಲುಪಿಸುವಾಗ, ಹೀಗೆ ಪ್ರತಿಯೊಂದು ಸಂದರ್ಭದಲ್ಲೂ ಅವನ ಪೂರ್ತಿ ಜಾಣ್ಮೆ ಚಾತುರ್ಯಗಳು ಸುಸ್ಪಷ್ಟವಾಗಿ ಕಂಡುಬರುತ್ತವೆ. ಹನುಮಂತನ ಅಸಾಧಾರಣವಾದ ಧೈರ್ಯ, ಸಾಹಸ, ಶಕ್ತಿ, ಸಾಮರ್ಥ್ಯ, ಉತ್ಸಾಹ, ಸಮಯಸ್ಫೂರ್ತಿ, ಕಾರ್ಯದಕ್ಷತೆ, ಸ್ವಾಮಿಭಕ್ತಿ ಹಾಗೂ ಬಲಪರಾಕ್ರಮಾದಿಗಳಲ್ಲಿ ಅವನಿಗೆ ಸರಿಸಾಟಿ ಯಾರು? ಅವನಿಗೆ ಅವನೇ ಹೋಲಿಕೆ. ಅವನು ಉಪಮಾತೀತ. ಅಂತಹ ಧೀರೋದಾತ್ತ ವ್ಯಕ್ತಿಗೆ ಅವನೇ ಉಪಮಾನ. ಎಂತಹ ಕಠಿಣ ಪರಿಸ್ಥಿತಿಯಲ್ಲೂ ಅವನು ತನ್ನ ಮನೋನಿಗ್ರಹ, ಮನೋಸ್ಥೈರ್ಯವನ್ನು ಕಳೆದುಕೊಳ್ಳುವುದಿಲ್ಲ. ಒಂದೆರೆ ಕ್ಷಣ ಮನಸ್ಸಿನ ಹತೋಟಿ ತಪ್ಪಿದ್ದರೂ ಮರುಗಳಿಗೆ ಅದನ್ನು ಬಲವಾಗಿ ಒದ್ದು ಪುನಃ ಅಷ್ಟೇ ಸ್ಫೂರ್ತಿಯಿಂದ ಕಾರ್ಯಪ್ರವೃತ್ತನಾಗುವ ಅವನ ಗುಣ ಬೇರೆ ಯಾರಲ್ಲಿರಲು ಸಾಧ್ಯ? ಭಯವೆಂಬುದನ್ನೇ ಅರಿಯದ ಮಹಾಕಲಿ ಈ ಮಾರುತಿ. ಸುರಸೆ, ಸಿಂಹಿಕೆ, ಲಂಕಿಣಿ, ರಾವಣನ ಸೈನಿಕರು ಇಲ್ಲವೇ ತ್ರಿಲೋಕ ವಿಜಯಿಯಾದ ರಾವಣ ಯಾರೇ ಬಂದರೂ ಅವನು ಭಯಭೀತನಾಗುವುದಿಲ್ಲ. ಎಂತಹ ಬಲವಾದ ವಿಘ್ನವೂ ಎದುರಾದರೂ ಕ್ಷಣಕಾಲ ಮಾತ್ರ ಚಿಂತಿಸಿ ಇವರೆಲ್ಲರನ್ನು ಬುದ್ಧಿಬಲದಿಂದಲೋ ದೇಹಬಲದಿಂದಲೋ ಅಥವಾ ಇವೆರಡರಿಂದಲೋ ಜಯಿಸಬೇಕೆಂದು ಕೂಡಲೇ ಕಾರ್ಯತತ್ಪರನಾಗಿ ವಿಜಯಶಾಲಿಯಾಗುತ್ತಾನೆ.
ಅವನನ್ನು ಯುದ್ಧದಲ್ಲಿ ಜಯಿಸಿ ಜೀವಸಹಿತ ಹಿಂದಿರುಗಿದವರು ರಾವಣನ ಪುತ್ರ ಇಂದ್ರಜಿತನೊಬ್ಬನೇ. ಅದು ಬ್ರಹ್ಮದೇವರನ್ನು ಗೌರವಿಸುವುದಕ್ಕಾಗಿ ಅವನು ಬ್ರಹ್ಮಾಸ್ತ್ರಕ್ಕೆ ವಶವಾದರೂ ಅದನ್ನು ಬುದ್ಧಿಬಲದಿಂದ ರಾವಣನ ಸಂದರ್ಶನಕ್ಕಾಗಿ ಉಪಯೋಗಿಸಿಕೊಳ್ಳುತ್ತಾನೆ. ಇದರಿಂದ ಮಾರುತಿಯ ದೂರದೃಷ್ಟಿ, ಧೀಮಂತಿಕೆ ಹಾಗೂ ಧೀರೋದಾತ್ತ ಗುಣಗಳನ್ನು ಸುಸ್ಪಷ್ಟವಾಗಿ ಗೋಚರಿಸುತ್ತವೆ. ಹೀಗೆ ಬಾಹ್ಯವೈರಿಗಳನ್ನು ಗೆಲ್ಲುವುದಲ್ಲದೆ ಆಂತರ್ಯದ ಮಹಾಶತ್ರುವಾದ ಕಾಮವನ್ನು ಗೆಲ್ಲುವುದರಲ್ಲಿಯೂ ಅವನು ಅಜೇಯ, ನಿಸ್ಸೀಮ. ಅಮರಾವತಿಯಂತೆ ಭೋಗ್ಯಭಾಗ್ಯಗಳ ಆಶ್ರಯತಾಣವಾಗಿದ್ದ ರಾವಣನ ಅಂತಃಪುರದಲ್ಲಿ ಚಿತ್ರವಿಚಿತ್ರ ಭಂಗಿಗಳಲ್ಲಿ ಅಸ್ತವ್ಯಸ್ತವಾಗಿದ್ದ ವಸ್ತುಗಳನ್ನು ಧರಿಸಿ ನಿದ್ರಿಸುತ್ತಿದ್ದ ಸುರಸುಂದರಿಯರ ಸಮೂಹವನ್ನು ಸೀತಾನ್ವೇಷಣೆಯ ಕಾರ್ಯವಶದಿಂದ ದೃಷ್ಟಿಸಿ ನೋಡುವಾಗಲೂ ಅವನ ಮನದಲ್ಲಿ ತೃಣಮಾತ್ರವಾದಷ್ಟು ವಿಕಾರ ಉಂಟಾಗಲಿಲ್ಲ. ಆದ್ದರಿಂದ ಅವನು ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ. ಹಾಗೆ ಯಾರ ಮನಸ್ಸು ವಿಕಾರಕ್ಕೆ ಒಳಗಾಗುವುದಿಲ್ಲವೋ ಅವನೇ ನಿಜವಾದ ಧೀರನು. ಅಂತಹ ಧೀರಾತಿಧೀರ ನಮ್ಮ ಕಥಾನಾಯಕ ಈ ಆಂಜನೇಯ. ಹನುಮಂತನು ಸಾಧಿಸಿ ತೋರಿದ ಸಾಗರೋಲ್ಲಂಘನ, ಸೀತಾನ್ವೇಷಣೆಯ ಸಫಲತೆ, ಶತ್ರುಗಳ ಸಂಹಾರ ಹಾಗೂ ಲಂಕಾದಹನ ಇವುಗಳು ಇತರರಿಂದ ಊಹಿಸಲೂ ಆಗದ ಕೆಲಸಗಳು. ಹಾಗಾಗಿ ಸ್ವಯಂ ಶ್ರೀರಾಮನೇ ಅವನನ್ನು ಹೀಗೆ ಅಭಿನಂದಿಸುತ್ತಾನೆ. ಹನುಮಂತನ ಕಾರ್ಯಕ್ಷಮತೆ ಅಗಾಧ, ಅನುಪಮ. ಕೇವಲ ಸೀತೆ ಇರುವ ಸ್ಥಳವನ್ನು ಪತ್ತೆ ಮಾಡಿ ಆಕೆಗೆ ಶ್ರೀರಾಮನ ಸಂದೇಶ ಹಾಗೂ ಅಭಿಜ್ಞಾನಗಳನ್ನು ಮುಟ್ಟಿಸುವುದು ಇಷ್ಟು ಮಾತ್ರವೇ ಅವನು ಮಾಡಿದ್ದರೆ ಅದು ಸಾಮಾನ್ಯ ದೂತನೋರ್ವನ ಕಾರ್ಯವಾಗುತ್ತಿತ್ತು. ಆದರೆ ಅವನು ಮಾಡಿದ ಸಾಧನೆ ಆಗಸದಷ್ಟಗಲ, ಸಾಗರದಷ್ಟು ಆಳ, ವಿಸ್ತಾರ. ಮೇಲಿನ ಕೆಲಸಗಳೊಂದಿಗೆ ಸೀತಾದೇವಿಗೆ ಸಾಂತ್ವನ ಹೇಳಿ ಧೈರ್ಯ ತುಂಬಿದನು. ಪ್ರಾಣತ್ಯಾಗ ಮಾಡಲು ತಯಾರಾಗಿದ್ದ ಆಕೆಗೆ ಪ್ರಾಣ ಧರಿಸುವಂತೆ ಒತ್ತಾಯಿಸುತ್ತಾನೆ. ರಾವಣನ ಮಹಾಸೈನ್ಯ ಹಾಗೂ ಸೇನಾಧಿಪತಿಗಳನ್ನು ಬಗ್ಗು ಬಡಿದು ತನ್ನ ಅಸಾಮಾನ್ಯ ಶಕ್ತಿ ಬಲಗಳ ಪರಿಚಯವನ್ನು ವೈರಿಗಳಿಗೆ ಮಾಡಿಕೊಡುತ್ತಾನೆ. ಲಂಕೆಯ ಸೂಕ್ಷ್ಮ ಸ್ಥಳಗಳು ಮತ್ತು ಶತ್ರು ಸೇನೆಯ ಬಲಾಬಲಗಳನ್ನು ತನ್ನ ಸೂಕ್ಷ್ಮ ದರ್ಶಕದ ನಯನಗಳಿಂದ ಅರಿಯುತ್ತಾನೆ. ಸ್ವರ್ಗಲೋಕ ಸಮಾನವಾಗಿದ್ದ ಲಂಕಾನಗರಿಯನ್ನು ಸಂಪೂರ್ಣವಾಗಿ ಅಗ್ನಿದೇವರಿಗೆ ಆಹುತಿಯಾಗಿ ಅರ್ಪಿಸುತ್ತಾನೆ. ವಿಭೀಷಣನ ಮನೆ ಹಾಗೂ ಸೀತಾದೇವಿ ಇದ್ದ ಪ್ರದೇಶವನ್ನು ಹೊರತುಪಡಿಸಿ. ಇಷ್ಟೆಲ್ಲ ಅಪಾರ ಕಾರ್ಯದಕ್ಷತೆ, ಶಕ್ತಿ ಸಾಮರ್ಥ್ಯ, ಬಲ ಪರಾಕ್ರಮಗಳನ್ನು ತೋರಿದ ಮತ್ತು ಅಸಾಮಾನ್ಯ ಇಂದ್ರಿಯ ನಿಗ್ರಹಿಯಾದ ಆಂಜನೇಯನಿಗೆ ತಿಲಮಾತ್ರವಾದಷ್ಟು ಅಹಂಭಾವವಿತ್ತೇ?
ಇಲ್ಲ. ಅವನ ಮನೋಭಾವನೆಯಾದರೂ ಎಂತಹದು! ತಾನು ಸುಗ್ರೀವನ ಸೇನೆಯಲ್ಲಿ ಕೇವಲ ಓರ್ವ ಸಾಮಾನ್ಯ ವಾನರ. ತನಗಿಂತ ಸಹಸ್ರಪಟ್ಟು ಹೆಚ್ಚು ಪರಾಕ್ರಮವುಳ್ಳವರು ಆ ಸುಗ್ರೀವನ ಸೇನೆಯಲ್ಲಿ ಲಕ್ಷಾಂತರ ವಾನರರಿದ್ದಾರೆ. ಹೀಗೆ ಶತ್ರುಗಳ ಗರ್ವವನ್ನು ನಾಶಮಾಡಿ ಅವರಲ್ಲಿ ಭಯವನ್ನುಂಟು ಮಾಡುತ್ತಾನೆ. ಇದರಿಂದ ಯುದ್ಧದಲ್ಲಿ ವಾನರರ ಕೆಲಸವನ್ನು ಹಗುರಗೊಳಿಸುತ್ತಾನೆ. ತನ್ನ ಈ ಎಲ್ಲ ಸಾಧನೆಗಳನ್ನು ತನ್ನ ಮಿತ್ರರಿಗೂ ಹಾಗೂ ರಾಮ ಲಕ್ಷ್ಮಣ ಸುಗ್ರೀವರಲ್ಲೂ ವಿನಂತಿಸಿಕೊಂಡು ಅವರೆಲ್ಲರನ್ನೂ ಸಂತೋಷ ಹಾಗೂ ಭರವಸೆಯನ್ನುಂಟು ಮಾಡಿಸುತ್ತಾನೆ. ಸ್ವಯಂ ಶ್ರೀರಾಮನೇ ಮಾರುತಿಯ ಅತ್ಯದ್ಭುತ ದೂತನ ಕಾರ್ಯನಿರ್ವಹಣೆಯನ್ನು ಹೃದಯ ತುಂಬಿ ಶ್ಲಾಘಿಸುತ್ತಾನೆ. ಅಲ್ಲದೆ ಸೀತೆಯ ಕ್ಷೇಮ ಸಮಾಚಾರವನ್ನು ತಿಳಿಸಿ ಹನುಮಂತನು ಮಾಡಿರುವ ಮಹದುಪಕಾರಕ್ಕೆ ಪ್ರತ್ಯುಪಕಾರವಾಗಿ ಶ್ರೀರಾಮನು ಮಾರುತಿಯನ್ನು ಗಾಢವಾಗಿ ಆಲಿಂಗಿಸಿಕೊಂಡು ಅವನಿಗೆ ಶಾಶ್ವತವಾದ ಬ್ರಹ್ಮಾನಂದವನ್ನೇ ಕರುಣಿಸಿಬಿಟ್ಟನು. ಆದರೂ ಹನುಮಂತನು ತಾನೋರ್ವ ಶ್ರೀರಾಮನ ದಾಸ ಹಾಗೂ ಸುಗ್ರೀವನ ಬಂಟನೆಂದು ಹೇಳಿಕೊಳ್ಳುವ ಅವನಲ್ಲಿ ಅದೆಂತಹ ವಿನಮ್ರತೆ! ಅವನು ತನ್ನ ಪ್ರಭುವಾದ ಶ್ರೀರಾಮನ ಶ್ರೇಷ್ಠ ದಾಸ. ಭಗವಂತನನ್ನು ನಾನಾ ರೀತಿಯ ಮನೋಭಾವಗಳಿಂದ ಸಾಕ್ಷಾತ್ಕರಿಸಿಕೊಳ್ಳಬಹುದು. ಅರ್ಜುನನಂತೆ ಸಖ್ಯಭಾವ, ದ್ರೌಪದಿಯಂತೆ ಆದರಭಾವ, ಪ್ರಹ್ಲಾದ ಹಾಗೂ ಮಾರ್ಕಂಡೇಯಂತೆ ಭಕ್ತಿಭಾವ, ಹಿರಣ್ಯಕಶಿಪು ಮತ್ತು ರಾವಣನಂತೆ ವೈರಭಾವ ಇತ್ಯಾದಿ. ಆದರೆ ನಮ್ಮ ಆಂಜನೇಯ ದಾಸ್ಯಭಾವಕ್ಕೆ ಅತ್ಯುತ್ತಮ ಉದಾಹರಣೆ. ನಿಷ್ಕಲ್ಮಶವಾದ ದಾಸ್ಯಭಾವದ ಉತ್ತುಂಗಕ್ಕೇರಿದವನು. ಆ ಭಾವದ ಪರಾಕಾಷ್ಠತೆಯನ್ನು ತಲುಪಿ ತನ್ನ ಪ್ರಭುವಾದ ಶ್ರೀರಾಮನನ್ನೇ ತನ್ನ ವಕ್ಷಸ್ಥಳದಲ್ಲಿ ಜೋಪಾನವಾಗಿರಿಸಿಕೊಂಡವನು. ಸುಂದರಕಾಂಡದ ಪಾರಾಯಣವು ಸರ್ವಸಿದ್ಧಿಗಳ ಆಧಾರ. ಶಕ್ತಿ ಶ್ರದ್ಧೆಗಳಿಂದ ಇದನ್ನು ಪಠಿಸಿದರೆ ಮಾರುತಿಯ ಹಾಗೂ ಅವನ ಸ್ವಾಮಿಯಾದ ಶ್ರೀರಾಮಚಂದ್ರನ ಕೃಪಾಶೀರ್ವಾದ ಪಡೆಯುವುದರಲ್ಲಿ ಸಂದೇಹವೇ ಇಲ್ಲ. ಇಲ್ಲಿಗೆ ಶ್ರೀಮದ್ ವಾಲ್ಮೀಕಿಯವರ ಸುಂದರಕಾಂಡದ ಪೀಠಿಕೆಯು ಮುಕ್ತಾಯವಾಯಿತು. ಜೈ ಶ್ರೀರಾಮ್.
Ram Siya Ram Siya Ram Jai Jai Ram.